ಬೇಕಾ ನೋಡ್ರಿ.
ನೋಡಿ.
ಅದೇ ಬೇಜಾರು, ಏನು ಮಾಡೋದು, ಏನು ಮಾಡೋಕ್ಕೋಗಲ್ಲ, ಹೋಗಬೇಕು. ಓಕೆ, ಇಷ್ಟ ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ.
ಡೈನಿಂಗ್ ಟೇಬಲ್ ತೆಗೆದು ಮಧ್ಯಕ್ಕೆ ಹಾಕಿ.
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನನಗೆ ಗೊತ್ತೇ ಇದೆ, ಹೆಲ್ತ್ ಅಪ್ಸೆಟ್ ಆಗಿದೆ, ಹುಷಾರಿಲ್ಲ, ಕೆಮ್ಮು, ನೆಗಡಿ, ಜ್ವರ ಎಲ್ಲ ಇದೆ. ಆದರೂ ಏನು ಮಾಡೋಕ್ಕಾಗಲ್ಲ, ಕೆಲಸ ಅಂತೂ ತುಂಬ ಇದೆ, ಮನೆಯಲ್ಲಿ ಮಾಡಲೇಬೇಕಲ್ಲ. ಇವತ್ತು ಏನೇನೆಲ್ಲ ಮಾಡ್ತಾಯಿದ್ದೀವಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದು ಇಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಇವಾಗ ಇದನ್ನೆಲ್ಲ ಎಲ್ಲಿಗೆ ಸೆಟ್ ಮಾಡೋದು ಅಂತ ನೋಡ್ತಾ ಇದ್ದೀವಿ. ಈ ಜಾಗದಲ್ಲಿ dining table, washing machine and fridge ಮೂರೂ ಕೂಡ ಇಡೋಕ್ಕಾಗಲ್ಲ. ಯಾವುದಾದ್ರೂ ಒಂದನ್ನು ಬೇರೆ ಪ್ಲೇಸಿಗೆ ಚೇಂಜ್ ಮಾಡಬೇಕು. ಎಲ್ಲಿಗೆ ಇಡೋದ ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಇನ್ನೂ ಯಾವ ಪ್ಲೇಸಿಗೆ ಇಡೋದು ಅಂತ ಡಿಸೈಡ್ ಆಗಿಲ್ಲ, ನೋಡಬೇಕು. ಒಬ್ಬೊಬ್ಬರು ಒಂದೊಂದು ಪ್ಲೇಸ್ನ ಹೇಳ್ತವ್ರೆ. ಅಮ್ಮ ಮಗಳು ಅಡುಗೆ ಮನೆಗೆ ಇಡೋದ ಅಂತ ಹೇಳ್ತವ್ರೆ, ನಾನು ಇಲ್ಲೇ ಇಟ್ಕೊಳ್ಳೋದ ಅಂತ ನೋಡ್ತಾ ಇದ್ದೀನಿ. ಹೆಂಗಾಗುತ್ತೆ ಗೊತ್ತಿಲ್ಲ. ಫೋನ್ ಇಟ್ಕೊಳ್ಳೋಕ್ಕೂ ಶಕ್ತಿ ಇಲ್ಲ ನನಗೆ ಇವಾಗ, ಭುಜ ಎಲ್ಲ ನೋವು. ಏನು ಮಾಡ್ತಾಯಿದ್ದಿ ಡ್ಯಾಡಿ? ನಮ್ಮ ಡ್ಯಾಡಿ ನೋಡಿ ಫ್ರೆಂಡ್ಸ್, ಎಷ್ಟು ಆರಾಮಾಗಿ ಊರಿಂದ ಈಗಷ್ಟೇ ಬಂದರು. ಆರಾಮಾಗಿ ಬಂದು ಫೋನ್ ನೋಡ್ಕೊಂಡು ನ್ಯೂಸ್ ನೋಡ್ತವ್ರೆ. ಬಾ ಮತ್ತೆ ಕಿಚನ್ಗೆ ತಳ್ಳೋದ ತೆಗಿ ನೋಡೋಣ. ಕಿಚನ್ಗೆ ತಳ್ಬಿಟ್ಟು ಹೆಂಗೆ ಬಂದದ್ದು, ಚೆನ್ನಾಗಿ ಬಂದತ್ತ ಅಂತ. ಚೆನ್ನಾಗಿ ಬರುತ್ತೆ ಅಂದರೆ ಅಲ್ಲೇ ಇಟ್ಕೋತೀನಿ ಅತ್ತಿಗೆ. ಹಲೋ, ಎಕ್ಸ್ಕ್ಯೂಸ್ ಮೀ, ನಿಮಗೆ ಹೇಳಿದ್ದು ಬನ್ನಿ ಮತ್ತೆ ಅಡುಗೆ ಮನೆಗೆ ಶಿಫ್ಟ್ ಮಾಡೋದ. ತಲೆ ಕೆಟ್ಟೋಯ್ತೈತೆ ಫ್ರೆಂಡ್ಸ್, ಏನು ಮಾಡಿದ್ರು ಕೆಲಸ ಕಂಪ್ಲೀಟ್ ಆಯ್ತಿಲ್ಲ.
ಇದ ಆ ಇತ್ತಾಗ ತಳ್ಳಿಬಿಡು, ಅದ ಸ್ವಿಚ್ಚ ಕಿತ್ತಾಕ್ಬಿಟ್ಟು ಅಲ್ಲ ಇದ ಹಿಂದಕ್ಕೆ ತಳ್ಳು ನೋಡದ ಇತ್ಲಾಗ ಮಡ್ಗೆ ಆಗದ.
ಹಾಂ ಹಾಂ ಹೆಂಗಮ್ಮ, ಫ್ರಿಡ್ಜ್ನ ಈ ಕಡೆ ತಿರ್ಗ್ಸೋದ ಅಂತನಾ?
ಹ್ಞೂ, ತಳ್ಳು ಇತ್ತಾಗೆ ಸ್ವಿಚ್ ಕಿತ್ತಾಕ್ಬಿಟ್ಟು ಇತ್ತಾಗ ಮಡಗಿರು.
ಹಾಂ.
ಇದು ಅತ್ತಾಗ ಅತ್ತಾಗ ಅದನ್ನು ಮಡ್ಗು ನೋಡೋದ. ಈ ಕಡೆ ಜಾಗ ಉಳ್ಕೊಂಡ್ರೆ ನೋಡಕ್ಕೆ ಮಾ ಒಂದು ಸ್ವಲ್ಪ ಇತ್ತಾಗ ಮುಂದಕ್ಕಾದ್ರೂ ಆಯ್ತದೆ, ಮಡ್ಗಕ್ಕಾಗದ ನೋಡು.
ಹಂಗೆ.
ಹ್ಞೂ. ಇತ್ತ
ನಮ್ಮ ನಮ್ಮಮ್ಮ ಒಂದು ಪ್ಲಾ ಪ್ಲ್ಯಾನ್ ಹೇಳಿದ್ರು, ಟ್ರೈ ಮಾಡೋಣ ಹೆಂಗೆ ಬರುತ್ತೆ ಅಂತ ನೋಡೋಣ.
ಮಾಡು ನೋಡೋದ.
ಹ್ಞೂ.
ಫ್ರಿಡ್ಜ್.
ಏನ ಗಜೇಂದ್ರ.
ವಾ, ಲೆಂತ್ ಹಿಂಗೆ ಹಿಂಗೆ ಜಾಸ್ತಿ ಐತಿ, ಹಿಂಗೆ ಹಿಂಗೆ ಕಡಿಮೆ ಐತಲ್ವಾ?
ಅಷ್ಟೇ ಬರೋದು ಇದು.
ಅಷ್ಟೇ ಬರೋದು. ಎರಡು ನಾಲ್ಕಂದ್ರೆ ಅಷ್ಟೇ.
ಹ್ಞೂ.
ಇನ್ನು ಅಲ್ಲಲ್ಲಿ ಈಗ ಇರೋ ಸರಿ, ಅದು ಇನ್ನು ದೊಡ್ಡದು ಬಂದರೆ ಸಾಲಿಲ್ಲ. ಇಷ್ಟೇ ಸೈಜು. ಇಲ್ಲ ಅಂದ್ರೆ ಅದು ಆ ಸೈಜು ಇಲ್ಲ ಅಂದ್ರೆ.
ಹುಷಾರು ಮೆತ್ಕಡಿ.
ಹ್ಞೂ, ಬಿಡು.
ಇಟ್ಕೋಬೇಕಾ ನೋಡ್ರಿ.
ಗಾಡಿ ಹಿಂದೆ ಹೇಳಿಲ್ಲ.
ಅವೇನು ಎರಡು ವಾಲ್ ಕಾಣಿಸ್ತಾವಲ್ಲ, ಎರಡು ವಾಲು.
ಹಾಂ, ಎರಡು ಬಾಲ.
ಓ, ಅದು ರೆಟ್ಟ ಅದು ಜಸ್ಟ್ ಬರಿಯಾ ಇಟ್ಕೊ ಬಂದಿರೋದಾ?
ಹಾಂ, ಮೇಲೆ ಸುಮ್ಮನೆ ಕಟ್ಕೊಂಡ್ಬಿಟ್ರು. ಇಲ್ಲಿ ಒಳಕ್ಕೆ ಒಳಕ್ಕೆ ಇರು ಇರು. ಇಟ್ಬೇಕಾ ಗುರು?
ಏಕೆ?
ನೋಡ್ಬೇಕಾ?
ನೋಡಿ, ರಟ್ಟಲ್ಲಿರಲಿ.
ಏನು ಪರವಾಗಿಲ್ಲ ಇಡಿ.
ಮತ್ತೆ ರೆಟ್ಟು ಸೇಫ್ಟಿ ಅಲ್ವಾ?
ಇಟ್ಟದಂಗಪ್ಪ ಎತ್ತಿ.
ಯಾವಾಗ ಫಿಟ್ಟಿಂಗು?
ಒಂದು ವಾರ.
ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಸಂಪೂರ್ಣವಾಗಿ ಕೆಲಸ ಮಾಡ್ಕೊತಾ ಇಲ್ಲ ನಾವು.
ಇನ್ನು ಇನ್ನು ಸ್ವಲ್ಪ ಇನ್ನೂ ಸ್ವಲ್ಪ ಎತ್ತರಿಗೆ.
ಬೇಡ ಬೇಡ, ಮಲಗಿಸಿ.
ಹಾಂ, ಅಷ್ಟು ಬೇಡ. ಅದು ಅದು ಅದಕ್ಕೆ ಗ್ಯಾಪ್ ಬರಬಾರ್ದು. ಅದು ಒತ್ತಿಸಿ ಒತ್ತಿಸಿ, ಅದು ಒತ್ತಿಸಿ. ಹಾಂ, ಹಂಗೆ ಹಂಗೆ. ಈಗ ಇದನ್ನ ಒತ್ತಿಸ್ಬಿಟ್ರೆ ಸರಿ.
ಮೆಲ್ಲ ಮೆಲ್ಲ.
ಬರ್ತೀನಿ ಗುರು ಆಮೇಲೆ. ಹಾಂ,
ಇವತ್ತು ಹಾಕಿರಣ?
ನೋಡೋಣ, ನಾಳೆ ನಾಡಿದ್ದು ನಾಳೆ ನಾಡಿದ್ದು.
ಹಾಂ ಅಣ್ಣ, ನಾಳೆ ನಾಡಿದ್ದಲ್ಲ, ನಾಳೆಗೆ ಹಾಕೋಣ.
ಹಂಗಾಯ್ತು ಯಾಕಂದ್ರು ಹಾಂ, ಎಲ್ಲಿ ಬಿಡು, ಸಾಕು.
ಸಾಕು, ಬದುಕಿಲ್ಲ.
ಅದನ್ನ ಕಮ್ಮಿ ಕೊಟ್ಟಿಲ್ಲ, ಕರೆಂಟ್ ಇಲ್ಲ ಅಂತ ಆಡ್ತವೆ ನಾಯಿ.
ಸಾಕಲ್ವಾ?
ಹ್ಞೂ, ಈಗ ಇವು ಮಡಗ್ ನೋಡಿ.
ಚೇರ ಆ ಕಡೆಗೆ ಇನ್ನೊಂದು ಮಡಗೌಡವ.
ಎರಡು ಒಂದೇ ಸಮ ಇದಾವೋ?
ಇಲ್ಲ ಇಲ್ಲ, ಹಿಂಗೆ ಹಿಂಗೆ ಉದ್ದ ಅದೇ ಒಂದು ಸ್ವಲ್ಪ ನೋಡಲಿಲ್ಲ ನಾನು.
ವೇಟ್. ಫಾರ್ಟಿ ಟು. ಒಂದು ಸ್ವಲ್ಪ ಏನು ಭಾರಿನೇ ಉದ್ದದ. ಹಿಂಗಿಡು ಮತ್ತೆ.
ಮೊದ್ಲಿತ್ತಲ್ಲ ಹಂಗ್ ಮಾಡಮ್ಮ.
ಚೇರ್ ತೆಗಿ, ಅಲ್ಲಿ ತಳಿ ಚೇರ್.
ಆಗಲೇ ನೀವು ಏನೋ ನೋಡಿದ್ರಿ, ಮತ್ತೆ ಮನೆಗೆ ಏನೋ ಐಟಮ್ಸ್ ಬಂತು ಅಂತ ಹೇಳಿ ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ಕೊಡ್ತೀನಿ. ಮನೆಗೊಳಗಡೆ ಇನ್ನೂ ಸ್ವಲ್ಪ ಕೆಲಸ ಇದೆ. ಏನು ಕೆಲಸ ಮಾಡಿಸ್ತಿದ್ದೀವಿ ಮತ್ತು ಏನನ್ನ ಹಾಕ್ಸೋದಕ್ಕೆ ತರಿಸಿದ್ದೀವಿ, ಏನು ವಾಲು ಅದು, ಅದನ್ನೆಲ್ಲ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಅದನ್ನು ಮಿಸ್ ಮಾಡದೆ ನೋಡಿ. ಹಾಗೆ ಈಗ ಬಂದರೆ ನಾನು ನನ್ನ ಮಗಳು ಸೇರಿಕೊಂಡು ಹೇಳ್ದಂಗೆ ಫ್ರಿಡ್ಜು ಮತ್ತು ಡೈನಿಂಗ್ ಟೇಬಲು, ವಾಷಿಂಗ್ ಮಿಷಿನ್ ಎಲ್ಲ ಒಂದೇ ಕಡೆ ಬರೋ ರೀತಿಯಲ್ಲಿ ಏನಾದರೂ ಸೆಟ್ ಮಾಡೋಣ ಅಂತ ಹೇಳಿ ಟ್ರೈ ಮಾಡ್ತಾಯಿದ್ದೀವಿ. ಹಂಗೂ ಹಿಂಗೂ ಫೈನಲಿ ಒಂದು ಲೆವೆಲಿಗೆ ಚೆನ್ನಾಗೇ ಬಂತು ಅಂತ ಹೇಳ್ಬೋದು. ಫೈನಲಿ ಈ ರೀತಿಯಲ್ಲಿ ಇಟ್ವಿ. ಡೈನಿಂಗ್ ಟೇಬಲ್ನ ಹಿಂದೆಗಡೆ ಇಟ್ಬಿಟ್ಟು ಹಾಗೆ ವಾಷಿಂಗ್ ಮಿಷಿನ್ ಅದೇ ಪ್ಲೇಸಲ್ಲಿದೆ. ಡೈನಿಂಗ್ ಟೇಬಲ್ ಹಿಂದೆಗಡೆ ಇಟ್ವಿ, ತೆಗಿಬೋದು, ಏನಿಲ್ಲ, ಪರವಾಗಿಲ್ಲ. ಹಾಗೆ ಸ್ವಲ್ಪ ಡೈನಿಂಗ್ ಹಾಲ್ ಏನಿದೆ ಅದರಿಂದ ಸ್ವಲ್ಪ ಮುಂದೆ ಬಂತು ಫ್ರಿಡ್ಜು. ಏನು ಮಾಡೋಕ್ಕಾಗಲ್ಲ, ಅಡುಗೆ ಮನೆಗೆ ಇಡೋಣ ಅಂತ ಹೇಳಿದ್ವಿ, ಬಟ್ ಬೇಡ ಇಲ್ಲೇ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲೇ ಸ್ವಲ್ಪ ಸ್ಪೇಸ್ ಮಾಡಿ ಹಂಗೋ ಹಿಂಗೋ ಮಾಡಿ ಇಟ್ಟಿದ್ದೀವಿ. ಸದ್ಯಕ್ಕಿರಲಿ, ನೋಡೋಣ, ನೋಡ್ತಾ ನೋಡ್ತಾ ಯಾವುದಾದ್ರೂ ಒಂದು ಒಳ್ಳೆ ಪ್ಲೇಸ್ ಸಿಕ್ಕಿದ್ರೆ ಅಲ್ಲಿಗೆ ತಳ್ಕೊಳ್ಳೋಣ ಅಂತ ಹೇಳಿ. ಹಾಗೆ ಇವಾಗ ನಾನು ಮನೆ ಮಾಪ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ಕಸ ಎಲ್ಲ ಹೊಡೆದ್ಬಿಟ್ಟು ಬರೆಯೋದೈತೆ ಮಮ್ಮಿ ಅಂತ ಅಂದ್ಬಿಟ್ಟು ಅವಳು ಬರೆಯೋಕೆ ಹೋದ್ಲು. ನಾನು ಮನೆ ಸೀಟ್ಕೊಳ್ಳೋಣ, ಸೋಮವಾರ ಅಲ್ವಾ ಅಂತ ಅಂದ್ಬಿಟ್ಟು ಮನೆನ ಸೀಡ್ತಾಯಿದ್ದೀನಿ. ನಮ್ಮಮ್ಮ ಬಂದರೆ ಪಾತ್ರೆ ತೊಳ್ಕೊತವ್ರೆ ನಮ್ಮಮ್ಮ ಕೂತ್ಕೊಂಡು. ಪಾತ್ರೆ ಎಲ್ಲ ಇತ್ತು. ಹೇಳಿದ್ ನನ್ನ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಿ, ನಮ್ಮಮ್ಮ ಇದ್ದರೆ ನನ್ನ ಕೈಲಿ ಪಾತ್ರೆನೂ ತೊಳ್ಸಲ್ಲ, ಬಾಗ್ಲು ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಬಿಡೋ ಕೆಲಸನೂ ಇರಲ್ಲ. ದೇವ್ರ ಮನೆಗೆ ಏನೂ ಇಟ್ಟಿಲ್ಲ. ಇವಾಗ ಸ್ನಾನ ಮಾಡಿಕೊಂಡು ಸ್ವಲ್ಪ ದೇವ್ರ ಮನೆ ಗೋಡೆ ಗಿಡೆ ಎಲ್ಲನೂ ನೀಟಾಗಿ ಒರೆಸ್ಕೊಬಿಡೋಣ. ತುಂಬ ಸುಸ್ತಾಗ್ತೈತೆ. ಆಯ್ತಲ್ಲ ಫ್ರೆಂಡ್, ಫೋನ್ ಇಟ್ಕೊಳಕ್ಕೂ ಆಗ್ತಾಯಿಲ್ಲ, ಅಷ್ಟೊಂದು ಪೇನ್ ಬಂದ್ಬಿಟ್ಟೈತೆ. ಗೋಡೆ ಎಲ್ಲನೂ ಮಾಪ್ ಮಾಡಿಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ. ಇವತ್ತೇ ಬರ್ತೀನಿ ದೇವ್ರ ಫೋಟೋ ಎಲ್ಲ ಫಿಟ್ ಮಾಡೋಕ್ಕೆ ಅಂತ ಹೇಳಿದ್ರು, ಬಂದಿಲ್ಲ. ಅಕಸ್ಮಾತ್ ಬಂದ್ರೂ ಕೂಡ ದೇವ್ರ ಮನೆ ಎಲ್ಲ ಕ್ಲೀನಾಗಿ ಒರೆಸ್ಕೊಬಿಟ್ಕೊಬಿಟ್ರೆ ಅವ್ರು ಬಂದು ಫಿಟ್ ಮಾಡಲಿ. ನಾಳೆ ನಾಡಿದ್ದು ಯಾವಾಗ ನೋಡ್ಕೊಂಡು ಟೈಮ್ ಚೆನ್ನಾಗೈತೆ ದೀಪ ಹಚ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಸುಮ್ಮನಿದ್ದೀನಿ. ಹಾಗೆ ಎಲ್ಲ ಮುಗಿಸ್ಬಿಟ್ಟು ಸ್ನಾನ ಮಾಡ್ಕೊಂಡು ದೇವ್ರ ಮನೆ ಕ್ಲೀನ್ ಮಾಡಿಬಿಟ್ಟು ಸಂಜೆಗೆ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಇಂಜೆಕ್ಷನ್ ಮಾಡಿಸ್ಕೊಬರ್ಬೇಕು. ಆಗ್ತಾಯಿಲ್ಲ. ಟ್ಯಾಬ್ಲೆಟ್ ತೊಗೊಂಡು ನಿನ್ನೆ ಇವತ್ತು ಎಲ್ಲ ಕಂಟ್ರೋಲ್ ಮಾಡೋಕ್ಕೆ ನೋಡಿದೆ, ಆಗ್ತಾನೆ ಇಲ್ಲ, ತುಂಬ ಸುಸ್ತಾಗ್ತೈತೆ.
ಫುಲ್ಲು ಬ ಫುಲ್ಲು ಬಾಡಿ ಪೇನ್ ಬಂದ್ಬಿಟ್ಟೈತೆ, ಒಂದು ಸೈಡು ಅಂತಲ್ಲ, ಫುಲ್ಲು ಬಾಡಿ ಪೇನ್ ಬಂದ್ಬಿಟ್ಟೈತೆ. ಹಂಗಾಗಿ ಇಂಜೆಕ್ಷನ್ ಮಾಡಿಸ್ಕೊಳ್ಳೇಬೇಕು, ಇಲ್ಲ ಅಂತಂದರೆ ಕಡಿಮೆ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಅಷ್ಟು ಟಯರ್ಡ್ ಆಗೈತೆ ಒಂದು ತಿಂಗಳಿಂದ, ಅದು ಒಂದೇ ಸಾರಿ ಎತ್ತಕೈತೆ ಅಷ್ಟೇ. ಇವಾಗ ಮೊದಲು ಮಾಫ್ ಮಾಡಿಬಿಡ್ತೀನಿ, ಬೇಗ ಬೇಗ ಮಾಫ್ ಮಾಡಿಬಿಟ್ಟು ಸ್ನಾನ ಮಾಡಿ ದೇವ್ರ ಮನೆ ಕ್ಲೀನ್ ಮಾಡಿಬಿಟ್ಟು ಹಾಸ್ಪಿಟ್ಲಿಗೆ ಹೋಗಿದ್ದು ಬರೋಣ. ಇಲ್ಲ ಅಂತಂದರೆ ನಿಜವಾಗ್ಲೂ ಆಗಲ್ಲ ಕಂಟ್ರೋಲ್ ಮಾಡೋಕ್ಕೆ, ಅಷ್ಟು ತಲೆಭಾರ, ಮೈಕೈ ನೋವು ಎಲ್ಲ. ಪಾತ್ರೆ ಡಿಸ್ಟರ್ಬೆನ್ಸು ಅಡ್ಜಸ್ಟ್ ಮಾಡ್ಕೊಳ್ಳಿ. ಮನೆ ಮಾಪ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ಓಕೆ, ಸಾರಿ ಫ್ಯಾಮ್, ನಾನಿನ್ನೂ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ನನಗೆ ತೀರಾ ಆಗ್ತಿರಲಿಲ್ಲ, ಹಾಗಾಗಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವಾಗ ಆಲ್ರೆಡಿ ಹಾಸ್ಪಿಟ್ಲಿಗೆ ಕೂಡ ಹೋಗಿದ್ದು ಬಂದೆ. ನೋಡಿ, ದೇವ್ರ ಫೋಟೋಗಳು ಕೂಡ ಫಿಟ್ ಮಾಡಾಗಿದೆ. ದೇವ್ರ ಮನೆ ಕ್ಲೀನ್ ಮಾಡಿ ದೇವ್ರ ಫೋಟೋ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿಲ್ಲ. ಇವತ್ತು ಸೋಮವಾರ ಆಗಿರೋದ್ರಿಂದ ಹಾಗೆ ದೀಪ ಹಚ್ಬಿಟ್ಟು ಸ್ನಾನ ಮಾಡ್ಕೊಂಡು ದೀಪ ಹಚ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗಿದ್ದು ಅಷ್ಟೇ. ನೋಡಿ,
ನನ್ನ ಮಾತಿಂದ ನಿಮಗೆ ಬೇಜಾರಾಗಿದ್ರೆ I am very sorry.
ನಮ್ಮಮ್ಮ ಅಡುಗೆ ಎಲ್ಲ ಮುಗಿಸಿ T V ನೋಡ್ಕೊಂಡು ಕೂತವ್ರೆ. ಹಾಗೆ ಬರ್ತಾ ಮನೆ ಕೆಲಸ ಕ್ಲೀನಿಂಗು ಅಂತೇಳಿ ನನ್ನ ಮಗನಿಗೆ ಏನು ಸ್ನ್ಯಾಕ್ಸು ಚಾಟ್ಸು ಏನು ತಂದು ಕೊಡ್ತಿರ್ಲಿಲ್ಲ, ಹಂಗಾಗಿ ಇವಾಗ ತಂದು ಕೊಟ್ಟೆ. ವಾಯ್ಸ್ ಕೇಳಿಸ್ತೈತೋ ಇಲ್ವೋ ಗೊತ್ತಿಲ್ಲ, ಗಿರ್ಚಿ ಮಾತಾಡೋಕ್ಕಾಯ್ತಲ್ಲ, ಎಷ್ಟು ಸಾಧ್ಯ ಅಷ್ಟು ಮಾತಾಡ್ತಾಯಿದ್ದೀನಿ, ಕೇಳಿಸ್ತೈತೆ ಅಂತ ಅನ್ಕೋತಾ ಇದ್ದೀನಿ. ತಿಂಡಿ ಎಲ್ಲ ತಂದು ಕೊಟ್ಟೆ. ನನ್ನ ಮಗ ಇವಾಗ ಅದನ್ನು ಓಪನ್ ಮಾಡ್ಕೊಂಡು ತಿನ್ನೋದ್ರಲ್ಲಿ ಬ್ಯುಸಿಯಾಗೋನೆ. ಏನು ಮಾಡೋಕ್ಕಾಗಲ್ಲ, ಹೋಗ್ಬಾರ್ದು ಹೋಗ್ಬಾರ್ದು ಅಂತ ಎರಡು ದಿನ ಕಂಟ್ರೋಲ್ ಮಾಡಿದೆ, ಬಟ್ ಹೋಗದೆ ಇರೋದಕ್ಕೆ ಸಾಧ್ಯನೇ ಆಗಲಿಲ್ಲ ತೀರಾ. ಹಂಗಾಗಿ ಹೋಗ್ಬೇಕಾಗಿ ಬಂತು. ಹೋಗಿದ್ದ ತಕ್ಕಂಗೆ ಒಂದು ಇಂಜೆಕ್ಷನ್ ಕೂಡ ಆಯಿತು. ಏನೂ ಮಾಡೋಕ್ಕಾಗಲ್ಲ. ಅದ್ರ ಜೊತೆಗೆ ಈಗ ನಾನು ಇಷ್ಟೆಲ್ಲ ಮೆಡಿಸನ್ ಬೇರೆ ತಗೋಬೇಕು, ಅದೇ ಬೇಜಾರು. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ, ಹೋಗಬೇಕು. ಓಕೆ, ಇಷ್ಟ ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನಮ್ಮ ಮನೆ ದೇವ್ರ ಮನೆ ಫಿಟ್ಟಿಂಗ್ ಮತ್ತು ನಾಳೆ ಕೆಲಸ ಇದೆ, ನೋಡೋಣ ಬರ್ತಾರ ಕೆಲಸದವರು ಮುಗಿಸ್ಕೊಡ್ತಾರ ನೋಡಬೇಕು. ಆದರೆ ಅದನ್ನು ಕೂಡ ವಿಡಿಯೋ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಇವತ್ತಿನ ಒಂದು ವೀಡಿಯೋಗೆ ಟಾಟಾ ಬಾಯ್ ಬಾಯ್ ಹೇಳ್ತಾ ಇದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಬೇಗ ಹುಷಾರಾಗಿ ಅಂತ ಎಲ್ಲರೂ ಅಲ್ಲಿಂದನೇ ಬ್ಲೆಸ್ ಮಾಡಿ, ಓಕೆನಾ? ಬೇಗ ಬೇಗ ಹುಷಾರಾಗಿ, ಬೇಗ ಬೇಗ ಜೋರು ಜೋರಾಗಿ ಕಿರ್ಚ್ಕೊಂಡು ಮಾತಾಡಿ, ಖುಷಿ ಖುಷಿಯಾಗಿ ಮಾತಾಡಿ ಅಂತ ಎಲ್ಲರೂ ದೇವ್ರ ಹತ್ರ ಪ್ರೇಯರ್ ಮಾಡಿ. ಓಕೆ, ಬೇಗ ಹುಷಾರಾಗಲಿ ಅಂತ. ಈಗ tata bye bye and love you ಜಾಸ್ತಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಆಯಿತಾ?